Madikeri Tibetan temple, golden temple. ಮಡಿಕೇರಿಯಿಂದ ಸುಮಾರು 34 ಕಿಲೋಮೀಟರ್ದಲ್ಲಿ ಈ golden temple ಇದೆ. ಜನಪ್ರಿಯವಾಗಿ golden temple ಎಂದು ಕರೆಯಲ್ಪಡುವ ಈ ಸ್ಥಳವು ದಕ್ಷಿಣ ಭಾರತದ ಅತಿದೊಡ್ಡ ಟಿಬೇಟಿಯನ್ ವಸತಿ ಕೇಂದ್ರಗಳಲ್ಲಿ ಒಂದಾಗಿದೆ. 1953ಯಲ್ಲಿ ಟಿಬೆಟ್ ಮೇಲೆ ಚೀನಾ ಆಕ್ರಮಣ ಮಾಡಿದ ನಂತರ ಸಾವಿರಾರು ಟಿಬೆಟಿಯನ್ನರು karnataka ದಲ್ಲಿ ನೆಲೆಸಿದರು. ಈ golden temple ಅನ್ನು 1963ಯಲ್ಲಿ ಸ್ಥಾಪಿಸಿದರು. ಇಂದಿಗೆ ಇದು 5,000ಕ್ಕೂ ಹೆಚ್ಚು ಬೌದ್ಧ ಭಿಕ್ಷುಕರು ಅಧ್ಯಯನದ ವಾಸಸ್ಥಳವಾಗಿದೆ. ಟಿಬೇಟಿಯನ್ ದೇವಾಲಯ ತನ್ನ ಅದ್ಭುತ ವಾಸ್ತುಶಿಲ್ಪ ಮತ್ತು ಬಣ್ಣಗಳ ಕಲೆಗಾಗಿ ಪ್ರಸಿದ್ಧವಾಗಿದೆ. ಮುಖ್ಯ ಪ್ರಾರ್ಥನಾ ಮಂದಿರದಲ್ಲಿ ಮೂರು ಭವ್ಯವಾದ ಬಂಗಾರದ ಪ್ರತಿಮೆಗಳಿವೆ: ಬುದ್ಧ, ಗುರು ಪದ್ಮಸಂಭವ, ಅಮಿತಾಯಸ್. ಪ್ರತಿ ಪ್ರತಿಮೆ ಸುಮಾರು 40 ಅಡಿ ಎತ್ತರವಿದ್ದು ಬಂಗಾರದಿಂದ ಅಲಂಕರಿಸಲಾಗಿದೆ.
ಟೆಂಪ.
ಮಂದಿರದ ಗೋಡೆಗಳಲ್ಲಿ ಟಿಬೇಟಿಯನ್ ಬೌದ್ಧ ಧರ್ಮದ ಪೌರಾಣಿಕ ಕಥೆಗಳು, ದೇವತೆಗಳು ಹಾಗೂ ಉಪದೇಶಗಳನ್ನು ಚಿತ್ರಿಸುವ ಸುಂದರ ಚಿತ್ರಣಗಳಿವೆ. ಇದರ ಆವರಣ ಪ್ರವೇಶಿಸುತ್ತಿರುವಾಗಲೇ ಮನಸ್ಸಿಗೆ ಶಾಂತಿ ತುಂಬುತ್ತದೆ. ಗಾಢ ಕೆಂಪು ವಸ್ತ್ರ ಧರಿಸಿದ ಭಿಕ್ಷುಕರ ದರ್ಶನ, ಪ್ರಾರ್ಥನೆಯ ಸಮಯದಲ್ಲಿ ಮೊಳಗುವ ಶಂಖ ಹಾಗೂ ಮಂತ್ರೋಚ್ಚಾರಣೆಯ ನಾದ, ಇವುಗಳು ಸ್ಥಳಕ್ಕೆ ಅಪರೂಪದ ಆಧ್ಯಾತ್ಮಿಕ ವಾತಾವರಣವನ್ನು ನೀಡುತ್ತವೆ. ಇಲ್ಲಿ ಟಿಬೇಟಿಯನ್ ಸಂಸ್ಕೃತಿ, ತತ್ವಶಾಸ್ತ್ರ ಮತ್ತು ಜೀವಮೌಲ್ಯಗಳ ಅರಿವನ್ನು ಪಡೆಯಬಹುದು. golden temple ಮಡಿಕೇರಿಗೆ ಬರುವ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿದೆ. ಇದರ ಆವರಣದಲ್ಲಿರುವ ಟಿಬೇಟಿಯನ್ ಅಂಗಡಿಗಳಲ್ಲಿ ಸಾಂಪ್ರದಾಯಿಕ ಕೈಗಾರಿಕಾ ವಸ್ತುಗಳು, ಪ್ರಾರ್ಥನಾ ಧ್ವಜಗಳು, ಆಭರಣಗಳು, ಕೈಬಣ್ಣದ ವಸ್ತುಗಳು ದೊರೆಯುತ್ತವೆ.
ಕಾಲ್ ಬರ್ತದೆ ಹರಿಸರ್ದು.
ಟಿಬೇಟಿಯನ್ನರ ಹೊಸ ವರ್ಷ ಲೋಸರ್ ಹಬ್ಬದ ಸಮಯದಲ್ಲಿ ದೇವಾಲಯವು ವಿಶೇಷ ಸಡಗರದಿಂದ ಕಂಗೊಳಿಸುತ್ತದೆ. ಸಾಂಪ್ರದಾಯಿಕ ನೃತ್ಯ, ಬಣ್ಣ ಬಣ್ಣದ ವಸ್ತ್ರಗಳು ಮತ್ತು ವಿಶೇಷ ಪೂಜೆಗಳ ಮೂಲಕ ಈ ದೇವಸ್ಥಾನದ ಜೀವಂತ ಸಾಂಸ್ಕೃತಿಕ ಅನುಭವವನ್ನು ನೀಡುತ್ತದೆ.
ನಿಜ ಸರ್.
ನಾನು ಭದ್ರಕಾಳಿ ಅಂದ್ರೆ ನಿಂಗೆ ಕೊರಗಜ್ಜ ಅಂತ.